ನೆಟ್ಫ್ಲಿಕ್ಸ್ನಲ್ಲಿ ಒಂದು ಹೊಸ cinema ಬಂದಿದೆ, ಬೈಸನ್ ಅಂತ. ನೋಡಕ್ಕೆ ಇದೊಂದು ಕಬಡ್ಡಿ ಆಟದ ಬಗ್ಗೆ ಇರೋ cinema ಥರನೇ ಕಾಣಿಸುತ್ತೆ. ಆದ್ರೆ ಇದು ಕೇವಲ ಆಟದ ಕಥೆ ಅಲ್ವೇ ಅಲ್ಲ, ಅದಕ್ಕಿಂತ ಬಹಳ ದೊಡ್ಡದು. ಸಾಮಾನ್ಯವಾಗಿ ಒಂದು ಸ್ಪೋರ್ಟ್ಸ್ cinema ಅಂದ ತಕ್ಷಣ ನಮ್ಮ ತಲೆಗೇನು ಬರುತ್ತೆ? ಒಬ್ಬ ಹೀರೋ, ಅವನು ಕಷ್ಟಪಟ್ಟು ಕೊನೆಗೆ ಗೆಲ್ತಾನೆ ಅಲ್ವಾ? ಆದ್ರೆ ಇದು ಗೆಲುವಿನ ಸಂಭ್ರಮದ ಕಥೆಯಲ್ಲ, ಬದಲಿಗೆ ಜೀವನದ ಕಠೋರ ವಾಸ್ತವಕ್ಕೆ ಹಿಡಿದ ಕನ್ನಡಿ ಅಂತ.
ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ನಾವು ಐದು ಪ್ರಮುಖ ಅಂಶಗಳನ್ನ ನೋಡೋಣ. ಇವುಗಳನ್ನ ನೋಡ್ತಾ ಹೋದಂತೆ ಬೈಸನ್ ಯಾಕೆ ಕೇವಲ ಒಂದು cinema ಅಲ್ಲ, ಅದೊಂದು ಅನುಭವ ಅನ್ನೋದು ನಿಧಾನವಾಗಿ ಸ್ಪಷ್ಟವಾಗತ್ತೆ.
ಸರಿ, ಮೊದಲನೇ ಪಾಯಿಂಟ್. ಇದು ಕೇವಲ ಒಂದು ಸ್ಪೋರ್ಟ್ಸ್ cinema ಅಲ್ಲ. ಸ್ಕ್ರೀನ್ ಮೇಲೆ ಕಬಡ್ಡಿ ಆಟ ನಡೀತಾ ಇರಬಹುದು, ನಿಜ. ಆದ್ರೆ ನಿಜವಾದ ಕಥೆ ಆ ಅಂಕಣದ ಹೊರಗಿದೆ. ಅದು ನಮ್ಮೆಲ್ಲರ ಬದುಕಿಗೆ ಎಲ್ಲೋ ಒಂದ್ ಕಡೆ ಕನೆಕ್ಟ್ ಆಗೋ ಕಥೆ.
ಬೈಸನ್ ಒಂದು ಸಾಮಾನ್ಯ ಸ್ಪೋರ್ಟ್ಸ್ ಡ್ರಾಮಾ ಅಲ್ಲ. ಅದು ಒಂದು ಜೀವನ, ಒಂದು ಗಾಯ, ನಾವು ಪ್ರತಿದಿನ ಬದುಕುವ ಮತ್ತು ಎಲ್ಲೋ ನಿರ್ಲಕ್ಷಿಸುವ ಸತ್ಯ. ಅಂದ್ರೆ ಅರ್ಥ ಏನು? ಈ cinema ಸುಮ್ನೆ ಎಂಟರ್ಟೈನ್ಮೆಂಟ್ ಕೊಡೋದಲ್ಲ, ಬದಲಿಗೆ ನಮ್ಮನ್ನೇ ಮನೆಗೆ ತೋರ್ಸುತ್ತೆ, ಒಂದ್ ರೀತಿ ಕನ್ನಡಿ ಹಿಡಿದ ಹಾಗೆ.
ಇದರ ಅರ್ಥ ತುಂಬಾ ಸಿಂಪಲ್. ಸಿನಿಮಾದಲ್ಲಿರೋ ನಿಜವಾದ ಫೈಟ್ ಆಟಗಾರರ ಮಧ್ಯೆ ಅಲ್ಲ, ಅದು ಸಮಾಜದ ಒಳಗೆ ನಡೆಯುವ ಒಂದು ಆಳವಾದ ಸಂಘರ್ಷದ ಬಗ್ಗೆ. ಕಬಡ್ಡಿ ಅನ್ನೋದು ಇಲ್ಲಿ ಜೀವನದ ಹೋರಾಟಕ್ಕೆ ಒಂದು ರೂಪಕ ಅಷ್ಟೇ.
ಹಾಗಾದ್ರೆ ಈ ಕಥೆಯ ವಿಲನ್ ಯಾರು? ನಿಜವಾದ ಎದುರಾಳಿ ಯಾರು? ಖಂಡಿತವಾಗಿಯೂ ಅದು ಮತ್ತೊಂದು ಕಬಡ್ಡಿ ಟೀಮ್ ಅಲ್ಲ, ಅಥವಾ ಒಬ್ಬ ಕೆಟ್ಟ ವ್ಯಕ್ತಿಯೂ ಅಲ್ಲ. ಈ ಸಿನಿಮಾದ ಸಂಘರ್ಷ ಅದಕ್ಕಿಂತ ಎಷ್ಟೋ ದೊಡ್ಡದು ಮತ್ತೆ ಸಂಕೀರ್ಣ ಕೂಡ.
ಯೋಚನೆ ಮಾಡಿ ನೋಡಿ, ಈ ಕಥೆಯಲ್ಲಿ ವಿಲನ್ ಒಬ್ಬ ವ್ಯಕ್ತಿನೇ ಅಲ್ಲ.
ಹಾಗಿದ್ರೆ ವಿಲನ್ ಯಾರು? ಈ ಸಿನಿಮಾದ ನಿಜವಾದ ಖಳನಾಯಕ the system, ಅಂದ್ರೆ ವ್ಯವಸ್ಥೆ. ಇದೊಂದು ಕಣ್ಣಿಗೆ ಕಾಣದ ಶತ್ರು, ಒಬ್ಬ ವ್ಯಕ್ತಿಯಲ್ಲ, ಬದಲಾಗಿ ನಮ್ಮ ಸಮಾಜದಲ್ಲಿ ಬೇರೂರಿರುವ ಜಾತಿ, ರಾಜಕೀಯ ತಾರತಮ್ಯದಂತಹ ಶಕ್ತಿಗಳು.
ಈ ವ್ಯವಸ್ಥೆ ಅನ್ನೋದು ಸುಮ್ನೆ ಒಂದು ಪದ ಅಲ್ಲ. ಅದು ಸಿನಿಮಾದ ನಾಯಕನ ದಾರಿಯಲ್ಲಿ ಹೇಗೆಲ್ಲ ಮುಳ್ಳಾಗತ್ತೆ ಅಂದ್ರೆ, ಜಾತಿ ತಾರತಮ್ಯದ ರೂಪದಲ್ಲಿ ಬರುತ್ತೆ, ರಾಜಕೀಯ ಒತ್ತಡವಾಗಿ ಕಾಡುತ್ತೆ. ಅಷ್ಟೇ ಅಲ್ಲ, ತಲೆಮಾರುಗಳಿಂದ ಬಂದಿರೋ ಭಯ ಕೂಡ ಅವನನ್ನ ಹಿಂದೆ ಕೆಳೆಯುತ್ತೆ. ಇವೆಲ್ಲ ಸೇರಿ ಅವನ ಕನಸನ್ನೇ ಚಿವುಟಿ ಹಾಕೋಕೆ ನೋಡುತ್ತೆ. ಸರಿ, ಈಗ ಈ ಸಿನಿಮಾದ ಹೃದಯಕ್ಕೆ ಬರೋಣ. ಅಂದ್ರೆ ಇದರ ಆತ್ಮ ಅಂತಾನೆ ಹೇಳ್ಬೋದು.
ಚಿತ್ರದ ಕಥೆಯನ್ನೇ ಮುಂದೆ ತಗೊಂಡು ಹೋಗೋದು ಒಂದು ಡೈಲಾಗ್. ಒಬ್ಬ ತಂದೆ ತನ್ನ ಮಗನಿಗೆ ಹೇಳೋ ಮಾತು, ಸೋತ್ ಹೋಗೋ ಪರ್ವಾಗಿಲ್ಲ, ಆದ್ರೆ ಬದುಕಿರು. ಈ ಒಂದು ಸಾಲಿದೆಯಲ್ಲ, ಇಡೀ ಸಿನಿಮಾದ ಸಾರಾಂಶವನ್ನ ಹಿಡಿದಿಡುತ್ತೆ. ಇಲ್ಲಿ ಗೆಲ್ಲೋದ್ಕಿಂತ ಮುಖ್ಯವಾಗಿ ಅಸ್ತಿತ್ವ ಉಳಿಸ್ಕೊಳ್ಳೋದೇ ಒಂದು ದೊಡ್ಡ ಹೋರಾಟ.
ಬಹುಶಃ ಈ ಸಿನಿಮಾದ ಅತ್ಯಂತ ಶಕ್ತಿಯುತವಾದ ಸಂದೇಶ ಇದೇ ಇರಬೇಕು. ಗೆಲ್ಲೋದು ಮುಖ್ಯ ಅಲ್ಲ, ಆದ್ರೆ ಹೋರಾಟ ನಿಲ್ಲಿಸಬಾರ್ದು, ಮುನ್ನಡೆಯುತ್ತಲೇ ಇರಬೇಕು ಅನ್ನೋದು.
ಬೈಸನ್ ಸಿನಿಮಾದ ಜಗತ್ತಿನಲ್ಲಿ ಬದುಕಿ ಉಳಿಯುವುದೇ ಒಂದು ದೊಡ್ಡ ಗೆಲುವು. ಇಲ್ಲಿ ಸಕ್ಸಸ್ ಅನ್ನೋದು ಲಕ್ಸುರಿ, ಆದ್ರೆ ಸರ್ವೈವಲ್ ಅನ್ನೋದು ಅನಿವಾರ್ಯ.
ಇಂಥ ಒಂದು ಕಠಿಣವಾದ ಸತ್ಯವನ್ನ ಸ್ಕ್ರೀನ್ ಮೇಲೆ ತರೋಕೆ ನಿಜಕ್ಕೂ ಧೈರ್ಯ ಬೇಕು. ಆ ಧೈರ್ಯವನ್ನ ತೋರಿದ ನಿರ್ದೇಶಕ ಮಾರಿ ಸೆಲ್ವರಾಜ್ ಅವರ ಈ ಕಲಾತ್ಮಕ ಆಯ್ಕೆಗಳನ್ನ ಯೋಚಿಸಿ. ನಿರ್ದೇಶಕರ ಕೈಯಲ್ಲಿ ಒಂದು ದೊಡ್ಡ ಕಮರ್ಷಿಯಲ್ ಬ್ಲಾಕ್ಬಸ್ಟರ್ ಮಾಡೋಕೆ ಬೇಕಾದ ಎಲ್ಲಾ ಸಾಮಗ್ರಿಗಳೂ ಇದ್ವು. ಒಂದು ಸ್ಪೋರ್ಟ್ಸ್, ಫೈಟ್, ಹೀರೋಯಿಸಂ ಇದನ್ನೆಲ್ಲ ಇಟ್ಕೊಂಡು ಸುಲಭವಾಗಿ ಒಂದು ಮಸಾಲಾ cinema ಮಾಡ್ಬಿಡ್ಬೋದಿತ್ತು. ಆದರೆ ಅವರು ಆ ದಾರಿಯನ್ನ ಆಯ್ಕೆ ಮಾಡ್ಕೊಳ್ಳೇ ಇಲ್ಲ. ಬದಲಿಗೆ ಅವರು ವಾಸ್ತವದ ಕಠಿಣ ಹಾದಿಯನ್ನೇ ಹಿಡಿದ್ರು. ಅವರ ಪ್ರಿಯಾರಿಟಿ ತುಂಬಾ ಕ್ಲಿಯರ್ ಆಗಿತ್ತು. cinema ರೀಚ್ ಆಗೋದಕ್ಕಿಂತ ರಿಯಾಲಿಟಿ ಮುಖ್ಯ, ಸ್ಟೈಲ್ಗಿಂತ ಸತ್ಯ ಮುಖ್ಯ, ಹೈಪ್ಗಿಂತ ಪ್ರಾಮಾಣಿಕತೆ ಮುಖ್ಯ. ಅವರ ಈ ನಿರ್ಧಾರವೇ ಬೈಸನ್ ಚಿತ್ರಕ್ಕೆ ಅದರ ಆತ್ಮವನ್ನ ಕೊಟ್ಟಿದ್ದು. ಸರಿ, ಇಷ್ಟೆಲ್ಲ ವಿಶ್ಲೇಷಣೆ ಮಾಡಿದ್ಮೇಲೆ ಒಂದು ಪ್ರಶ್ನೆ ಬರುತ್ತೆ. ಈ cinema ಯಾರಿಗೆ? ಇದೊಂದು ಎಂಟರ್ಟೈನರ್ ಹೌದಾ ಅಲ್ವಾ? ಹಾಗಾದ್ರೆ ಈ cinema ನೋಡ್ಬೇಕಾ ಬೇಡ್ವಾ? ಜೀವನದ ಪ್ರಾಮಾಣಿಕ ಪ್ರತಿಬಿಂಬವನ್ನ, ಒಂದು ಆಳವಾದ ಭಾವನಾತ್ಮಕ ಅನುಭವವನ್ನ ಯಾರು ಹುಡುಕ್ತಿರ್ತಾರೋ ಅವರಿಗೆ ಈ cinema ಖಂಡಿತ ಇಷ್ಟ ಆಗುತ್ತೆ. ಆದ್ರೆ ಫಾಸ್ಟ್ ಆಗಿರೋ ಮಸಾಲಾ ಎಂಟರ್ಟೈನ್ಮೆಂಟ್ ಅಥವಾ ಎಲ್ಲವನ್ನೂ ಮರೆತು ನೋಡುವಂಥ ಒಂದು cinema ಬೇಕು ಅನ್ನೋರಿಗೆ ಇದು ಬಹುಶಃ ಸರಿಹೊಂದಿಲಿಕ್ಕಿಲ್ಲ. ಹಾಗಾದ್ರೆ ಕೊನೆಯದಾಗಿ ಒಂದು ಯೋಚನೆ. ನಿಜವಾದ ಗೆಲುವು ಅಂದ್ರೆ ಕಪ್ ಗೆಲ್ಲೋದೇನಾ, ಅಥವಾ ಎಷ್ಟೇ ಸೋತ್ರು, ಎಷ್ಟೇ ಪೆಟ್ಟು ಬಿದ್ರೂ ಆಟದ ಮೈದಾನವನ್ನ ಬಿಟ್ಟು ಹೋಗಲ್ಲ ಅಂತ ಅಲ್ಲೇ ನಿಲ್ಲೋದೇ ನಿಜವಾದ ಗೆಲುವಾ? ಬೈಸನ್ ಈ ಪ್ರಶ್ನೆಯನ್ನು ನಮ್ಮ ಮುಂದಿಡುತ್ತೆ.